ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಜರುಗಿದೆ. ರಬಕವಿ-ಬನಹಟ್ಟಿ ತಾಲೂಕಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಬೇಕಾದ ಅಧಿಕಾರಿಗಳು ಮೌನಕ್ಕೆ ಜಾರಿದ್ದು ನನಗೆ ಬೇಸರ ತಂದಿದೆ. ಸುಮಾರು 3 ಗಂಟೆಯಿಂದ ತಮ್ಮ ಸಮಸ್ಯೆಯನ್ನ ಹೊತ್ತು ತಂದಿರುವ ಸಾರ್ವಜನಿಕರ ಕೆಲಸ ಮಾಡದೇ ಇದ್ರೆ ನಾವು ಅಧಿಕಾರಿಗಳಾಗಿ ಉಪಯೋಗವೇನು? 30 ದಿನದಲ್ಲಿ ಈ ಭಾಗದ ಸಾರ್ವಜನಿಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಒಂದು ವೇಳೆ ಅಧಿಕಾರಿಗಳು ಬಗೆಹರಿಸದೇ ಇದ್ರೆ ನಿಮ್ಮ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀನಿ ಅಂತ ಬಾಗಲಕೋಟೆ ಜಿಲ್ಲಾಧಿಕಾರಿ ಕೆ ಜಾನಕಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ರಬಕವಿ ಮುಖ್ಯ ರಸ್ತೆ ಅಗಲೀಕರಣ ಮತ್ತು ರಬಕವಿ ನಾಕಾದಿಂದ ರಾಘವೇಂದ್ರ ಗುಡಿ ಹೊಸೂರ ರಸ್ತೆಯ ತನಕ ಕೂಡಲೇ ಅತಿಕ್ರಮಣ ತೆರವುಗೊಳಿಸಿ ಸಾರ್ವಜನಿಕರಿಗೆ ಸುಗಮ ಸಂಚಾರ ವ್ಯವಸ್ಥೆ ಮಾಡಬೇಕು ಮತ್ತು ರಬಕವಿ ಮಹೇಶ್ ವಾಡಗಿ ಬ್ರಿಡ್ಜ್ ಕಾಮಗಾರಿ ತರಾತುರಿಯಲ್ಲಿ ಮುಗಿಸಿ ಎಂದು ಜಮಖಂಡಿ ಅಸಿಸ್ಟೆಂಟ್ ಕಮಿಷನರ್ ಸಂತೋಷ್ ಕಾಮಗೊಂದವರಿಗೆ ಹೇಳಿದ್ದಾರೆ. ಒಟ್ಟು 106 ಅರ್ಜಿಗಳು ಬಂದಿದೆ. ಅದರಲ್ಲಿ ನೇಕಾರ ವಿದ್ಯುತ್ ಬಿಲ್ ಕುರಿತು ಮತ್ತು ತಡೆಗೋಡೆ ಕುರಿತು ರಾಜ್ಯ ಮಟ್ಟದಲ್ಲಿ ಇರೋದ್ರಿಂದ ಅದನ್ನು ರಾಜ್ಯ ಮಟ್ಟಕ್ಕೆ ಗಮನಕ್ಕೆ ತರ್ತೀವಿ ಎಂದರು. ಇನ್ನುಳಿದ 104 ಅರ್ಜಿಗಳು ತಾಲೂಕು ಮಟ್ಟದ ಅಧಿಕಾರಿಗಳು 30 ದಿನದಲ್ಲಿ ಬಗೆಹರಿಸಬೇಕು ಅಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ನಾವು ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ಅಧಿಕಾರದಲ್ಲಿ ಇದ್ದೀವಿ ಮತ್ತು ಸಾರ್ವಜನಿಕ ಕೆಲಸ ಮಾಡಲೇಬೇಕು. ಅಧಿಕಾರಿಗಳು ಇಲ್ಲಿ ಬಂದಂತಹ ಸಮಸ್ಯೆಗಳನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಪ್ರಾಮಾಣಿಕತೆಯಿಂದ ಬಗೆಹರಿಸಬೇಕು ಎಂದರು.
ರೀತಿ ಕೆಲಸ ಮಾಡ್ತಿದ್ದೀವಿ, ಎಷ್ಟು ಜನಕ್ಕೆ ನೋವಿಗೆ ಕಾರಣರಾಗಿದ್ದೀವಿ ಅಂತ, ನಗುವಿಗೆ ಕಾರಣರಾಗಿದ್ದೀವೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಇಲಾಖೆಗೆ ಸಂಬಂಧಪಟ್ಟ ದೂರುಗಳನ್ನು ಈಗ ನೀವು ನೋಡಿದ್ದೀರಿ. ಹೆಂಗೆ ವರ್ಷಗಳ ಗಟ್ಟಲೆ ಏನು ಈಗ ನಮ್ಗಳ ಕೆಲಸ ಆದ್ರೆ ನಾವು ತಿಂಗಳು, ಒಂದ್ ತಿಂಗಳು, ಅರ್ಧ ದಿನ, ಒಂದ್ ದಿನದಲ್ಲಿ ಕೆಲಸ ಮಾಡ್ಕೊಳ್ತಾರೆ. ಸಾರ್ವಜನಿಕರ ಕೆಲಸಕ್ಕೆ ಈ ವರ್ಷ ತಿಂಗಳು ಒಂದು ಇಲ್ಲ ಮಾಡ್ಕೊಡ್ಬೇಕು, ಇಲ್ಲ ಮಾಡ್ಕೊಡಕ್ ಆಗೋದಿಲ್ಲ ನಮ್ಮ ಇಲಾಖಾ ವ್ಯಾಪ್ತಿಲಿ ಅಂತ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು, ರೈಟಿಂಗ್ ಅಲ್ಲಿ ಕೊಡ್ಬೇಕು. ಅಷ್ಟು ಮಾಡ್ಲಾರ್ದೆ ಎಷ್ಟು ಜನ ಇಲ್ಲಿ ಇದ್ರಲ್ಲಿ ನಿಂತಿದ್ರು ಬಿಸಿಲಲ್ಲಿ 3 ಗಂಟೆಯಿಂದ. ನಮ್ಗೆಲ್ಲರಿಗೂ ನಾಚಿಕೆ ಆಗ್ಬೇಕಲ್ವಾ? ನೋಡಿ, ದಯಮಾಡಿ ಇಲ್ಲಿ ಬಂದವ್ರದ್ದಾಯ್ತು, ಇಲ್ಲಿ ಅರ್ಜಿ ಕೊಟ್ಟಿರೋರ್ದಾಯ್ತು, ಅರ್ಜಿ ಕೊಡ್ದೇನೆ ನಿಮ್ಗಳ ಹತ್ರ ಇರೋ ಎಷ್ಟಿದಾವೋ ನಿಮ್ಗೆ ಗೊತ್ತು. ನಿಮ್ ನಿಮ್ಮ ಆಫೀಸ್ ಬೀರು ಒಳಗಡೆ, ನಿಮ್ ನಿಮ್ಮ ಕೇಸ್ ವರ್ಕರ್ ಬೀರು ಒಳಗಡೆ, ನಿಮ್ ಸೂಪರ್ಡೆಂಟ್ ಬೀರು ಒಳಗಡೆ ದಯಮಾಡಿ ಎಲ್ಲ ಕಡತಗಳಿಗೂ ಮುಕ್ತಿ ಕೊಡಿ. ನಾನು ನೆಕ್ಸ್ಟ್ ಇನ್ನ ಈ ತರ ಬರೋದಿಲ್ಲ, ನಿಮ್ ಎಲ್ಲ ಆಫೀಸ್ಗೂ ಸಿಕ್ಕದ ಆಫೀಸಿಗೆ ನುಗ್ತೀನಿ. ಏನಾದ್ರೂ ಈ ತರ ಅವಘಡಗಳು ಹಿಂಗೆ ಲಾಂಗ್ ಸ್ಟ್ಯಾಂಡಿಂಗ್ ಪೆಂಡಿಂಗ್ ಇದು ಉಳಿಸ್ಕೊಂಡಿದ್ರೆ ನಾನಂತೂ ಸಹಿಸ್ಕೊಳ್ಳಂತ ವ್ಯಕ್ತಿನೇ ಅಲ್ಲ. ಏನು ನಾವ್ ಇಷ್ಟು ಜನ ಇದ್ದೀವಿ, ಅವ್ರು ಅಷ್ಟು ಜನ, ಅವ್ರೇನು ಅಷ್ಟು ಜನಕ್ಕೆ ಈಗ 2 ಕೋಟಿಗೆ 2 ಲಕ್ಷ ಜನ ಇದು ಸರ್ಕಾರಿ ನೌಕರರು ಅಂತ ಅಂದ್ರೆ ನಮ್ಗಷ್ಟು ಇದಿದೆ ಅಂತ, ಕ್ಷಮತೆ ಇದೆ ಅವ್ರು ಕೆಲಸ ಮಾಡ್ಕೊಳ್ಳೋಕೆ ಅಂತ ನಾವ್ ಇಲ್ಲಿದ್ದೀವಿ ಅನ್ನಿಸ್ತಿತ್ತ. ಅಷ್ಟು ಜನಕ್ಕೆ ನಾವ್ ಇಷ್ಟು ಜನ ನ್ಯಾಯ ಕೊಡಕ್ಕಾಗಲ್ಲ ಅಂದ್ರೆ ಏನರ್ಥ?
ಇಲ್ಲಿ ಬಹುಪಾಲು ಬಂದಿರೋದು ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟದ್ದು, ನಗರಸಭೆಗೆ ಸಂಬಂಧಪಟ್ಟಿದ್ದು ಜಾಸ್ತಿ ಇಲ್ಲ, ಅವುಗಳೇ ಜಾಸ್ತಿ ಇರೋದು. ದಾರಿ ದಾರಿ ಅಂದ್ರೆ ರೆವಿನ್ಯೂಗೆ ಎಲ್ಲ ಆಯ್ತು, ದಾರಿ ಆಯ್ತು, ನಮ್ಮ ಕಂದಾಯ ಇಲಾಖೆ ವಿವಿಧ ದಾಖಲೆಗಳ RTC ತಿದ್ದುಪಡಿ ಆಯ್ತು, ಆಕಾರ ಬಂದದ್ದು, ದಾರಿ ಕುಟ್ಟೋದು, ಮತ್ತೆ ವಿಶೇಷವಾಗಿ ಇದಕ್ಕೂ ಇಲ್ಲೂ ತೇರ್ದಾಡ್ದು ಫಾರೆಸ್ಟ್ ಸಮಸ್ಯೆ ತುಂಬಾ ಇದೆ. ಫಾರೆಸ್ಟಿಗೆ ಸಂಬಂಧಪಟ್ಟ ಅರ್ಜಿಗಳು ಕೂಡ ಇದಾವೆ. ಎಲ್ಲ ಅರ್ಜಿಗಳನ್ನು ಪಾಪ ಅವರ ಸಮಯ, ಅವ್ರ ಶ್ರಮ, ಅವ್ರ ವರ್ಷಗಳ ಕಾಲ ಹೋರಾಟಕ್ಕೆ ದಯಮಾಡಿ ಮನಸ್ಸಿಟ್ಟು ಈ ಅರ್ಜಿಗಳನ್ನ ಇತ್ಯರ್ಥ ಮಾಡಿ. ಒಂದು ವಾರದೊಳಗೆ ಇವೆಲ್ಲ ಅರ್ಜಿಗಳು ಇತ್ಯರ್ಥ ಆಗಬೇಕು. ಯಾವುದೇ ನೆಪ ಹೇಳದೇನೆ, ಕುಂಟು ನೆಪ ಹೇಳದೆ ಈ ಅರ್ಜಿ ಆಯ್ತು, ಇವತ್ತು ಜನಸ್ಪಂದನೆ ಆಯ್ತು ತಗೋ ಅಂತ ನಿಮ್ಮ ಆಫೀಸಲ್ಲಿ ಒಂದ್ ಕಡೆ ಕಟ್ಟಿಟ್ಟು ನಾನು ಇನ್ನೊಂದ್ಸತಿ ರಿವ್ಯೂ ಮಾಡಿದಾಗ, ನಾನು ನೆಕ್ಸ್ಟ್ ವೀಕ್ ರಿವ್ಯೂ ಮಾಡ್ತೀನಿ, ರಿವ್ಯೂ ಮಾಡಿದಾಗ ಯಾವುದೂ ಆಗ್ಲಿಲ್ಲ, ನೀವು ಗಮನಕ್ಕೆ ತಗೊಳ್ಳಿಲ್ಲ ಅಂತಂದ್ರೆ ಇನ್ನು ಬೇರೆ ಯಾವ ಇದಿರ್ತಾವಲ್ಲ ನಿಮ್ಮ KCSR ನಿಯಮಾವಳಿಗಳು, ಅವೆಲ್ಲದಕ್ಕಿಂತ ಸ್ಟ್ರಾಂಗ್ ಆಕ್ಷನ್ ಇದ್ರಲ್ಲಿ ತಗೋಬೇಕಾಗುತ್ತೆ. ನಾವಿಷ್ಟೆಲ್ಲ ಮಾಡಿ ಈಗ ನಮ್ಮಲ್ಲೇ ಈ ಗೋಳು ಅಂತ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಆದಾಗ ಅವ್ರ ಪರಿಸ್ಥಿತಿ ಇಲ್ಲೇ ತಾನೇ ಅಲ್ಲಿ ಹೋಗೋದು. ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಹೆಂಗಾಗ್ಬೇಕು, ಹೆಂಗ್ ಅಡ್ರೆಸ್ ಮಾಡ್ಬೇಕು, ಇದೆಲ್ಲಾನು ಅತ್ಯಂತ ಇದರಲ್ಲಿ ಕಾಲಮಿತಿಯಲ್ಲಿ ಎಲ್ಲಾ ಪ್ರಕರಣಗಳು ಅವ್ರೇನು ಯಾರು ದೊಡ್ಡ ದೊಡ್ಡದೇನು ಕೇಳ್ತಾ ಇಲ್ಲ. ಎಲ್ಲೋ ಕೆಲವರು ಸೇತುವೆನು ತಡೆಗೋಡೆನು ಕೇಳಿದ್ರು ಅಷ್ಟೇ, ಅವುಗಳು ಮಾತ್ರ ನಾವು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು. ಈ ಮಹೇಶ್ವಾಡಿಗೆ ಸೇತುವೆ ಆಯ್ತು, ಇನ್ನೊಂದು ತಡೆಗೋಡೆ ಕೇಳಿದ್ರಲ್ಲ ಇಬ್ಬರಿಗೆ ಇದ್ರದ್ದು, ಅದು ಒಂದು ಅಂತವು ನಾವು ಏಬಲ್ ಇಲ್ಲ, ನಾವು ರೆಕಮೆಂಡ್ ಮಾಡ್ಬೇಕು. ಅದರ್ವೈಸ್ ಇನ್ನು ಉಳಿದಿದ್ದೆಲ್ಲ ನಮ್ಮ ನಮ್ಮ ಹಂತಲ್ಲಿದೆ. ಅದು ಮೀರಿನೂ ಕೂಡ ನಿಮ್ಗೆ ಆಗಿಲ್ಲ, ಇದು ಜಿಲ್ಲಾ ಮಟ್ಟದ ಗಮನಕ್ಕೆ ತರಬೇಕು ಅಂತಿದ್ರೆ ಇಮಿಡಿಯೇಟ್ ಆಗಿ ನಮ್ಮ ಗಮನಕ್ಕೆ ತನ್ನಿ. ನಾವು ರಾಜ್ಯ ಮಟ್ಟದ ಗಮನಕ್ಕಿದ್ರೆ ಅಲ್ಲಿಂದ ಅಲ್ಲಿಗೆ ತರಿಸಿ ಮಾಡ್ತೀವಿ. ಈ ರಸ್ತೆ ಅಗಲೀಕರಣದ್ದು ನೀವು ಸಂಬಂಧಪಟ್ಟ 4 ಇಲಾಖೆಗಳ ಜೊತೆ, ಪೊಲೀಸ್ ಆಯ್ತು, RTO ಆಯ್ತು, ಇನ್ನ ನಮ್ಮ ನಗರಸಭೆ ಕಮಿಷನರ್ ಆಯ್ತು, ತಹಶೀಲ್ದಾರ್, ನೀವು ಅಷ್ಟು ಜನ ಕೂತ್ಕೊಂಡು ರಸ್ತೆ ಅಗಲೀಕರಣ ಮಾಡಬೇಕು. ಮತ್ತೆ ತೆರವು, ಇವೆರಡು ಕೆಲಸ ಅಂತೂ ಕಂಪಲ್ಸರಿ ಆಗ್ಬೇಕು. ಆದ್ರಿಂದ ನೂರಾರು ಜನಕ್ಕೆ ಅಟ್ ಎ ಟೈಮ್ ನೀವು ರಿಲೀಫ್ ಕೊಟ್ಟಂಗಾಯ್ತು. ಒಂದೊಂದು ಅರ್ಜಿಗಲ್ಲ, ನೀವೊಂದು ರೋಡ್ ಎವಿಕ್ಷನ್ ತೆಗ್ಸಿರಿ ಅಂತ ಅಂದ್ರೆ ನೂರಾರು ಜನಕ್ಕೆ ಆಕ್ಸಿಡೆಂಟ್ ತಪ್ತದೆ, ಆ ಕಡೆ ಈ ಕಡೆ ಅವ್ರಿಗೆ ಅನುಕೂಲ ಆಗಿದೆ. ಈ ಆಂಬ್ಯುಲೆನ್ಸ್ ಹೋಗಕ್ಕಾಗೋದಿಲ್ಲ, ಆಟೋ ಹೋಗಕ್ಕಾಗೋದಿಲ್ಲ ಅಂತಂದ್ರೆ ಹೆಂಗೆ ಅದು ಎವಿಕ್ಷನ್ ಒಂದು ಆಗ್ಬೇಕು. ರಸ್ತೆ ಅಗಲೀಕರಣ ಅದ್ರದ್ದು ಏನ್ ಪ್ರಸ್ತಾವನೆ ಇದೆ ಅದು ಕೂಡ ರೆಡಿ ಆಗ್ಬೇಕು. ಈ ಊರಿಗೆ ಬಂದ್ರು ಅವರು ಕೇವಲವಾಗಿ ಮಾತಾಡ್ತಾರಲ್ವಾ, ಇಷ್ಟು ಜನ ನಾವು ನಮ್ಮೆಲ್ಲಾ ಸಮಯ ಬಿಟ್ಟು ಕೆಲಸ ಬಿಟ್ಟು ಇಲ್ಲಿ ಕೂತ್ಕೊಂಡು ನಾವು ಜನಸ್ಪಂದನ ಮಾಡ್ಕೊಂಡು ನಾನು ಆ ಕಡೆಗೆ ಹೋಗಿ ನೀವು ನಿಮ್ಮ ಆಫೀಸ್ಗೆ ಹೋಗಿ ನಾಳೆಯಿಂದ ಯಥಾ ಪ್ರಕಾರ ಏನೂ ಇಲ್ಲ ಅಂತಂದ್ರೆ ಶೇಮ್ ಅನ್ಸುತ್ತೆ. ನನ್ನ ಸೇರ್ಕೊಂಡು ಈಗ ನನಗೆ ಶೇಮ್ ಆದ್ರೆ ನಿಮಗೂ ಶೇಮ್ ಆದಂಗೆ ತಿಳ್ಕೊಬಿಡಿ. DC shame ಆದ್ರೆ ನಮಗೇನು ಅಂತ ಏನು ಮುಖ ತೋರಿಸ್ಕೊಳ್ಳೋ ಅಂತದ್ದು ಏನೂ ಇಲ್ಲ. ನಿಮ್ಮೆಲ್ಲರದ್ದು ಫೇಸ್ DC ಅಷ್ಟೇ. ಈಗ ನಾನಿರ್ತೀನಿ, ಇನ್ನೊಬ್ರು ಇರ್ತಾರೆ, ಯಾರಾದ್ರೂ ಆಗ್ಲಿ ಲೆಕ್ಕ.
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮನ್ಸು ಮಾಡಿದ್ರೆ ಏನಾದರೂ ಮಾಡುತ್ತೆ ಅನ್ನುವ ಪಾಸಿಟಿವ್ ಮೆಸೇಜನ್ನ ಇಲ್ಲಿ ಬಂದಿರುವ ಎಲ್ಲ ಅಧಿಕಾರಿಗಳು ಮಾಡ್ಬೇಕು. ಆಮೇಲೆ ನಾನೇನು ಹೇಳ್ತೀನಿ, ಎಲ್ಲ ಸಮಸ್ಯೆಗಳು ಕೊಟ್ಟಿರೋ ಸಮಸ್ಯೆಗಳೆಲ್ಲನೂ ಬಗೆಹರಿಸಕ್ಕೆ ನಾವೇನು ದೇವರಲ್ಲ, ಅಥವಾ ನಮ್ಮ ಹತ್ರ ಇನ್ನೇನಾದ್ರು ಹಿಡನ್ ಇದು ಇಲ್ಲ, ಶಕ್ತಿ ಇಲ್ಲ. ಬಟ್ ನಮ್ಮ ಲಿಮಿಟಲ್ಲಿ ಏನಾಗ್ತದೆ ಅದನ್ನು ಪ್ರಾಮಾಣಿಕವಾಗಿ ನೀವು ಇತ್ಯರ್ಥ ಮಾಡಬೇಕು. ನೂರಾರು ಸಂಖ್ಯೆಯಲ್ಲಿ ಎಷ್ಟು ಬಂದಿದ್ದಾವೆ, ಅದು ಒಂದು, ಅದೊಂದು ಜಾಯಿಂಟ್ ಮೀಟಿಂಗ್ ಆಗಬೇಕಂತ. ಇನ್ನೊಂದು ಇವ್ರದ್ದು ನೇಕಾರದ್ದು ಅಷ್ಟೇ, ಅವು ಜೆನ್ಯೂನ್ ರೀಸನ್ ಇದ್ದಾವೆ. ಆ ಎಸ್ಕಾಮ್ ಅವ್ರು ಯಾರಿದ್ದಾರೆ, ಯಾರೋ ಬಂದ್ರಲ್ಲ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.